ಸ್ನೇಹಿತರೆ ನಮಸ್ಕಾರ. ಇಡೀ ದೇಶವೇ ಬೆಚ್ಚಿಬಿದ್ದಂತಹ ಘಟನೆ ಬೆಂಗಳೂರಿನಲ್ಲಿ ನಡೆದಿತ್ತು. ಬೆಂಗಳೂರಿನ ವೈಯಾಲಿ ಕಾವಲಿನಲ್ಲಿ ನಡೆದಂತಹ ಮಹಾಲಕ್ಷ್ಮಿಯ ಭೀಕರ ಹತ್ಯೆ ಇದೆಯಲ್ಲ, ಇದು ಎಂಥವರನ್ನಾದರೂ ಕೂಡ ಬೆಚ್ಚಿ ಬೀಳಿಸುವಂಥದ್ದು. ಐವತ್ತಕ್ಕೂ ಹೆಚ್ಚು ಪೀಸಾಗಿ ದೇಹವನ್ನು ಕತ್ತರಿಸಿ ಫ್ರಿಜ್ನಲ್ಲಿ ಶೇಖರಿಸಿಟ್ಟು ಹೋಗಿದ್ದಂಥ ಆ ಆಗಂತುಕ ಯಾರು ಅನ್ನುವಂಥ ಅನುಮಾನ ಈಗ ಸಹಜವಾಗಿ ಎಲ್ಲರಲ್ಲೂ ಕೂಡ ಇದೆ. ಈತನ ಪತ್ತೆಗೆ ಈಗಾಗಲೇ ಪೊಲೀಸರು ಬಲೆಯನ್ನು ಬೀಸಿದ್ದಾರೆ. ಹಲವು ತಂಡಗಳಾಗಿ ತನಿಖೆಯನ್ನು ಶುರು ಮಾಡಿದ್ದಾರೆ. ಆದರೆ ಈ ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಹೆಸರಿನ ತಕ್ಕಂತೆ ಮಹಾಲಕ್ಷ್ಮಿ ಆಗಿರಲಿಲ್ಲ ಅನ್ನುವಂಥ ವಿಚಾರವೂ ಕೂಡ ಈಗ ಬಹಿರಂಗ ಆಗ್ತಾ ಇದೆ. ಈಕೆ ಸಾಮಾನ್ಯವಾದಂಥ ಹೆಣ್ಣಲ್ಲ ಅನ್ನೋದು ಕೂಡ ಗೊತ್ತಾಗ್ತಿದೆ. ಪರಸಂಗದ ದೊಡ್ಡ ಸಹವಾಸವನ್ನೇ ಈಕೆ ಇಟ್ಕೊಂಡಿದ್ಲು. ಪತಿಯ ವಿರುದ್ಧ ಪತಿಯ ವಿರುದ್ಧ ಆಗಾಗ ಕಿರಿಕನ್ನು ತೆಗಿತಾ ಇದ್ಲು. ಕಳೆದ ಒಂದು ವರ್ಷದಿಂದ ಪತಿಯಿಂದ ದೂರ ಇದ್ಲು ಅನ್ನೋದು ಕೂಡ ಈಗ ಗೊತ್ತಾಗಿದೆ. ಈ ಪತಿಯಿಂದ ದೂರ ಇದ್ದಂತಹ ಮಹಾಲಕ್ಷ್ಮಿ ಒಂಟಿಯಾಗಿ ವಾಸಿಸ್ತಾ ಇದ್ಲು. ಈ ಒಂಟಿ ಮತ್ತು ಈಕೆಯ ಪರಸಂಗ ಇದೇ ಈಕೆಗೆ ಇವತ್ತು ಈ ಪರಿಸ್ಥಿತಿಯನ್ನು ತಂದಿಡುತ್ತಾ ಅನ್ನೋದು ಈಗಿರುವಂತಹ ಅನುಮಾನ. ನಾಲ್ಕು ವರ್ಷದ ಮಗು ಇದ್ರೂ ಕೂಡ ಬೇರೆಯದ್ದೇ ರೀತಿಯಾದಂತಹ ಜೀವನವನ್ನು ಸಾಗಿಸಬೇಕು ಅನ್ನುವಂಥ ಇಚ್ಛೆಯನ್ನು ಇಟ್ಕೊಂಡಿದ್ದಂಥ ಈಕೆ ಇವತ್ತು ಈ ರೀತಿ ಆಗೋದಕ್ಕೆ ಕಾರಣ ಈಕೆ ಮಾಡಿಕೊಟ್ಟಂತಹ ಅಥವಾ ಈಕೆ ಮಾಡಿದಂಥ ಎಡವಟ್ಟುಗಳು ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಈಗಾಗಲೇ ನಾಲ್ವರ ಮೇಲೆ ಈಕೆಯ ಪತಿ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಇಪ್ಪತ್ತೊಂಬತ್ತು ವರ್ಷದ ಮಹಾಲಕ್ಷ್ಮಿಯ ಈ ಕೃತ್ಯವನ್ನು ನಡೆಸಿದ್ದು ಆ ನಾಲ್ವರಲ್ಲಿ ಯಾರಾದರೂ ಒಬ್ಬರು ಅನ್ನುವಂಥ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಇಬ್ಬರ ಜೊತೆಗೆ ಈಕೆಗೆ ಸಂಘ ಇತ್ತು ಅನ್ನೋದು ಕೂಡ ಬಹಿರಂಗಪಡಿಸಿದ್ದಾರೆ ಸ್ವತಃ ಈಕೆಯ ಪತಿ. ಹಾಗಾದ್ರೆ ಆ ಇಬ್ಬರು ಯಾರು? ಈಕೆಗೆ ಇದ್ದಂಥ ಪರಸಂಗದ ಮೋಹ ಎಂಥದ್ದು? ಈಕೆ ಎಲ್ಲಿ ಕೆಲಸ ಮಾಡ್ತಾ ಇದ್ಲು? ಈಕೆಯ ಮನಸ್ಥಿತಿ ಹೇಗಿತ್ತು? ಈಕೆಯ ಮನೆಗೆ ಯಾರೆಲ್ಲ ಬಂದು ಹೋಗ್ತಾ ಇದ್ರು? ಎಲ್ಲವನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಬೆಂಗಳೂರಿನಲ್ಲಿ ಹಿಂದೆಂದೂ ಕೂಡ ಕಂಡು ಕೇಳಲಾರದಂಥ ಭೀಕರ ಒಂದು ಹತ್ಯೆ ನಡೆದು ಹೋಗಿತ್ತು. ಇಪ್ಪತ್ತೊಂಬತ್ತು ವರ್ಷದ ಮಹಾಲಕ್ಷ್ಮಿ ಎನ್ನುವಂಥ ಯುವತಿಯನ್ನ ಅಮಾನುಷವಾಗಿ ಹತ್ಯೆ ಮಾಡಿದ್ದು ಮಾತ್ರವಲ್ಲದೆ ಆಕೆಯ ದೇಹವನ್ನ ಐವತ್ತಕ್ಕೂ ಹೆಚ್ಚು ಪೀಸ್ಗಳನ್ನಾಗಿ ಕತ್ತರಿಸಿ ನೂರ ಅರವತ್ತೈದು ಲೀಟರ್ನ ಫ್ರಿಜ್ನಲ್ಲಿ ತುಂಬಲಾಗಿತ್ತು. ಮಲ್ಲೇಶ್ವರಂದ ವೈಯಾಲಿ ಕಾವಲ್ನಲ್ಲಿರುವಂತಹ ಒಂದು ಚಿಕ್ಕ ಅಪಾರ್ಟ್ಮೆಂಟ್ ಅಥವಾ ಚಿಕ್ಕ ಮನೆಯಲ್ಲಿ ಈ ಘಟನೆ ನಡೆದು ಹೋಗಿತ್ತು. ಶನಿವಾರ ಬೆಳಿಗ್ಗೆ ಈ ಘಟನೆ ಬೆಳಕಿಗೆ ಬಂದಿತ್ತು. ಈ ಹತ್ಯೆ ನಡೆದು ಹದಿನೈದು ದಿನಕ್ಕೂ ಹೆಚ್ಚು ದಿನಗಳು ಆಗಿರಬಹುದು ಅನ್ನುವಂತಹ ಅನುಮಾನನೂ ಕೂಡ ಇತ್ತು. ಕಾರಣ, ಫ್ರಿಜ್ನಿಂದ ಈ ರಕ್ತ ಸೋರಿದಂಥ ಪರಿಣಾಮ ಹುಳಗಳು ಬೀಳ್ತಾ ಇದ್ವು. ಇದು ವಾಸನೆಯಾಗಿ ಹೊರಗಡೆ ಹೋಗ್ತಾ ಇತ್ತು. ಈ ವಾಸನೆ ವಿಪರೀತವಾಗಿ ಹೆಚ್ಚಾದಾಗ ಈ ಮನೆಯ ಓನರ್ ಈ ಮನೆಯವರಿಗೆ, ಅಂದ್ರೆ ಈಕೆಯ ಮನೆಯವರಿಗೆ ಕಾಲ್ ಮಾಡಿ ಹೇಳಿದ್ದಾರೆ. ನಂತರ ಇವರೆಲ್ಲರೂ ಕೂಡ ಓಡಿ ಬಂದಿದ್ದಾರೆ. ಪೊಲೀಸರ ಸಮ್ಮುಖದಲ್ಲಿ ಬಾಗಿಲು ತೆರೆದು ನೋಡಿದಾಗ ಈ ರೀತಿಯಾದಂಥ ಶಾಕಿಂಗ್ ಇನ್ಸಿಡೆಂಟ್ ಬೆಳಕಿಗೆ ಬಂದಿದೆ.
ಇನ್ನು ಮಹಾಲಕ್ಷ್ಮಿಯ ಪತಿ ಹೇಮಂತ ದಾಸ್ ಅವರು ಈಕೆಯಿಂದ ದೂರ ಇದ್ರು. ಕಳೆದ ಒಂದು ವರ್ಷದಿಂದ ಅವರು ಬೇರೆ ಕಡೆ ವಾಸ ಮಾಡ್ತಾ ಇದ್ರು. ಇಲ್ಲಿ ಈಕೆ ಒಂಟಿಯಾಗಿ ಇದ್ಲು. ನಾಲ್ಕು ವರ್ಷದ ಮಗುವನ್ನು ಕೂಡ ಹೇಮಂತ್ ದಾಸ್ ಸಾಕ್ತಾ ಇದ್ರು. ಘಟನೆಯ ಬಗ್ಗೆ ನನಗೆ ನಿನ್ನೆ ಗೊತ್ತಾಯಿತು. ಮನೆಯ ಮಾಲೀಕರು ನನಗೆ ಫೋನ್ ಮಾಡಿ ತಿಳಿಸಿದ್ರು ಅಂತೇಳಿ ಈಕೆಯ ಪತಿ ಹೇಮಂತ್ ಹೇಳ್ತಾರೆ. ರೂಮ್ನಲ್ಲಿ ಏನೋ ಸ್ಮೆಲ್ ಬರ್ತಿದೆ ಅಂತ ಹೇಳ್ಬಿಟ್ಟು ಈ ರೀತಿ ಫೋನ್ ಮಾಡಿದ್ರು. ನಾನು ನಿನ್ನೆ ಬಂದು ನೋಡಿದಾಗ ಘಟನೆ ಗೊತ್ತಾಯಿತು ಅಂತಲೂ ಕೂಡ ಹೇಳ್ತಾರೆ. ಇನ್ನು ಆರಂಭದಲ್ಲಿ ಈತನ ಮೇಲೆಯೇ ಸಾಕಷ್ಟು ಅನುಮಾನಗಳು ಪೊಲೀಸರಿಗೂ ಕೂಡ ಮತ್ತು ಸಾರ್ವಜನಿಕರಿಗೂ ಕೂಡ ಮೂಡಿತ್ತು. ಬಟ್ ಯಾವಾಗ ಈತ ಮಾತನಾಡೋಕೆ ಶುರು ಮಾಡಿದ್ನೋ ಆಗ ಒಂದೊಂದೇ ಒಂದೊಂದೇ ಭಯಾನಕ ಮುಚ್ಚಿಟ್ಟಂಥ ಸತ್ಯಗಳು ಹೊರಗಡೆ ಬಂದವು. ಈಕೆ ಏನು ಪತಿ ಈಕೆ ಏನು ಸತಿ ಸಾವಿತ್ರಿ ಅಲ್ಲ, ಈಕೆ ಕಿರಿಕ್ ಮಾಡೋದ್ರಲ್ಲಿ ನಂಬರ್ ಒನ್ ಆಗಿದ್ಲು ಅನ್ನೋದು ಈಗ ಗೊತ್ತಾಗ್ತಿದೆ. ಮಹಾಲಕ್ಷ್ಮಿ ಕುಟುಂಬ ನೇಪಾಳ ಮೂಲದವರು. ಮೂವತ್ತೈದು ವರ್ಷದಿಂದ ನೆಲಮಂಗಲದಲ್ಲಿ ವಾಸವಿದ್ರು. ಒಂಬತ್ತು ತಿಂಗಳ ಹಿಂದೆ ನನ್ನಿಂದ ದೂರ ಇದ್ರು ಅಂತಲೂ ಕೂಡ ಈಕೆಯ ಪತಿ ಹೇಳ್ತಾರೆ. ನನ್ನ ಮೇಲೆ ಠಾಣೆಯಲ್ಲಿ ದೂರು ನೀಡಿ ಬಿಟ್ಟು ಹೋಗಿದ್ಲು ಅಂತಲೂ ಕೂಡ ಈತ ಆರೋಪವನ್ನು ಮಾಡ್ತಾನೆ. ಜೊತೆಗೆ ಮಗು ನನ್ನ ಬಳಿಯೇ ಇತ್ತು, ಆಗಾಗ ನೋಡೋಕೆ ಬರ್ತಾ ಇದ್ರು ಅಷ್ಟೇ. ಇನ್ನು ನನಗೆ ashraf ಮೇಲೆ ಅನುಮಾನ ಇದೆ ಅನ್ನುವಂಥದ್ದನ್ನ ಈ ಪತಿ ಯಾರು ಹೇಮಂತ್ ದಾಸ್ ಬಹಿರಂಗಪಡಿಸ್ತಾರೆ. ಈ ಹಿಂದೆ ನಾನು ನೆಲಮಂಗಲದಲ್ಲಿ ದೂರನ್ನು ಕೂಡ ಕೊಟ್ಟಿದ್ದೆ. ashraf ಉತ್ತರಾಖಂಡದವನು. ಹೀಗೆ ತಿಂಗಳಿಗೊಮ್ಮೆ ಬರ್ತಾ ಇದ್ಲು. ಲಾಸ್ಟ್ ಘಟನೆ ಆದಂತ ಇಪ್ಪತ್ತೈದು ದಿನದ ಹಿಂದೆ ಬಂದಿದ್ರು. ಬಂದಾಗ ನನ್ನ ಮೇಲೆ ಕೋಪ ಇತ್ತು, ಕೋಪದಿಂದನೇ ಮಾತನಾಡ್ತಾ ಇದ್ರು ಅಂತಲೂ ಕೂಡ ಈತ ಒಂದು ಅನುಮಾನವನ್ನು ವ್ಯಕ್ತಪಡಿಸ್ತಾರೆ. ಇನ್ನು ತಾಯಿ ಮೀನಾರಾಣಿ ಕೂಡ ಈಕೆಯ ಬಗ್ಗೆ ಏನು, ಮಗಳ ಬಗ್ಗೆ ಏನು ಭಾರಿ ಒಳ್ಳೆ ಮಾತುಗಳನ್ನ ಆಡೋದಿಲ್ಲ ಅನ್ನೋದನ್ನ ಗಮನಿಸಬೇಕು. ಇನ್ನು ಮಹಾಲಕ್ಷ್ಮಿಯ ತಂಗಿ ಸಹಿತ ಕೂಡ ಯಾರು ಮಾಡಿದ್ದಾರೆ ಅನ್ನೋದು ಗೊತ್ತಿಲ್ಲ. ಅವರಿಗೆ ಶಿಕ್ಷೆ ಆಗ್ಬೇಕು. ಫ್ರಿಡ್ಜ್ನಲ್ಲಿ ಪೀಸ್ ಪೀಸ್ ಮಾಡಿ ಇಟ್ಟಿದ್ದನ್ನ ನೋಡಿದ್ರೆ ಮೈಯೆಲ್ಲ ಜುಮ್ ಅನ್ನುತ್ತೆ ಅಂತಲೂ ಕೂಡ ಹೇಳ್ತಾರೆ. ಬಟ್ ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ಬೇಕು ಅನ್ನೋದನ್ನ ಇಲ್ಲಿ ಅವರು ಒತ್ತಿ ಒತ್ತಿ ಹೇಳ್ತಾರೆ. ಇದರ ಜೊತೆಗೆ ಈ ಮನೆಯವರು ನಾಲ್ವರ ಮೇಲೆ ಅನುಮಾನವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ನಾಲ್ವರ ಬೆನ್ನು ಬಿದ್ದಿದ್ದಾರೆ ಪೊಲೀಸರು. ವೈಯಾಲಿಕಾವಲ್ ಪೊಲೀಸರು ಒಟ್ಟು ನಾಲ್ಕು ಮಂದಿಯನ್ನ ಹುಡುಕಾಟ ಮಾಡ್ತಿದ್ದಾರೆ. ಮಹಾಲಕ್ಷ್ಮಿಯ ಗಂಡ ashraf ಮೇಲೆ ಅನುಮಾನವನ್ನು ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಮಹಾಲಕ್ಷ್ಮಿ ತಮ್ಮನಿಂದ ಮೂವರ ಮೇಲೆ ಅನುಮಾನ ವ್ಯಕ್ತವಾಗಿದೆ. ಶಶಿಧರ್, ಸುನಿಲ್ ಶಾಪ್ ಮ್ಯಾನೇಜರು, ಮುಕ್ತ ಇವರ ಮೇಲೆ ಅನುಮಾನ ಪಟ್ಟಿದ್ದು ಈ ನಾಲ್ವರ ಹುಡುಕಾಟದಲ್ಲಿ ಪೊಲೀಸರು ಇದ್ದಾರೆ. ಇದರ ಜೊತೆಗೆ ಈಕೆಯ ಪರಸಂಗದ ಬಗ್ಗೆನೂ ಕೂಡ ಸ್ವತಃ ಪತಿಯೇ ಬಹಿರಂಗಪಡಿಸಿದ್ದಾರೆ. ಮಹಾಲಕ್ಷ್ಮಿ ಈ ಹತ್ಯೆಯ ಸುತ್ತ ಈಗ ಹಲವು ಅನುಮಾನಗಳು ವ್ಯಕ್ತವಾಗ್ತಿದ್ದಾವೆ. ಮೆನ್ಸ್ ಬ್ಯೂಟಿ ಪಾರ್ಲರ್ ವ್ಯಕ್ತಿ ಜೊತೆಗೆ ಮಹಾಲಕ್ಷ್ಮಿ ಆತ್ಮೀಯತೆಯಿಂದ ಇದ್ಲು ಅನ್ನೋದು ಗೊತ್ತಾಗಿದೆ. ಆದರೆ ಕೆಲ ದಿನಗಳಿಂದ ಇಬ್ಬರ ಸಂಬಂಧದಲ್ಲಿ ಬಿರುಕು ಮೂಡಿತ್ತು. ಹೀಗಾಗಿ ಮೆನ್ಸ್ ಪಾರ್ಲರ್ ವ್ಯಕ್ತಿಯ ಮೇಲೆ ಅನುಮಾನ ಹೆಚ್ಚಾಗಿದೆ. ಸದ್ಯ ಮೆನ್ಸ್ ಪಾರ್ಲರ್ ವ್ಯಕ್ತಿ ನಾಪತ್ತೆಯಾಗಿದ್ದಾನೆ. ಎರಡು ದಿನಗಳ ಹಿಂದೆ ಮನೆಯ ಬಳಿ ಬಂದು ಬಾಗಿಲನ್ನ ತೆಗೆದು ಪರಾರಿಯಾಗಿದ್ದಾನೆ ಅನ್ನೋದು ಗೊತ್ತಾಗ್ತಿದೆ. ಈ ಎಂಟು ದಿನವಾದರೂ ಕೂಡ ಯಾರಿಗೂ ವಿಚಾರವನ್ನ ತಿಳಿಸದ ಕಾರಣ ಮನೆ ಬಾಗಿಲು ತೆಗೆದು ಪರಾರಿಯಾಗಿದ್ದಾನೆ. ಸದ್ಯ ಪಾರ್ಲರ್ ವ್ಯಕ್ತಿಗಾಗಿ ಪೊಲೀಸರಿಂದ ಹುಡುಕಾಟ ನಡೀತಾ ಇದೆ. ಮತ್ತೊಂದು ಕಡೆ ಈಕೆಗೆ ಈ ashraf ಜೊತೆಗೂ ಕೂಡ ವಿಪರೀತವಾದಂಥ ಸ್ನೇಹ ಇತ್ತು ಅನ್ನೋದನ್ನು ಕೂಡ ಪತಿ ಬಹಿರಂಗಪಡಿಸಿದ್ದಾರೆ. ಅಷ್ಟೇ ಅಲ್ಲ, ಅಷ್ಟಕ್ಕೆ ಈತ ಈಕೆಯ ಆಟ ನಿಂತಿಲ್ಲ.
ಇನ್ನೊಬ್ಬ ವಾಹಿದ್ ಅನ್ನುವಂಥ ವ್ಯಕ್ತಿಯ ಜೊತೆಗೂ ಕೂಡ ಈಕೆಗೆ ಪ್ರೀತಿ ಇತ್ತು ಅನ್ನೋದನ್ನ ಸ್ವತಃ ಪತಿ ಬಹಿರಂಗಪಡಿಸಿದ್ದಾರೆ. ಈ ವಾಹಿದ್ ಅನ್ನುವಂಥ ಯುವಕನ ಜೊತೆಗೆ ಈಕೆಗಿದ್ದಂತಹ ಸಂಬಂಧದ ಬಗ್ಗೆ ಪತಿಗೆ ಅನುಮಾನ ಮೂಡಿದಾಗ ಈ ವಿಚಾರ ಗೊತ್ತಾಗಿತ್ತು. ನಂತರ ಇವರಿಬ್ಬರ ನಡುವೆ ಜಗಳವೂ ಕೂಡ ಆಗಿತ್ತು. ನಂತರ ಈಕೆ ಈ ಪತಿಯಿಂದ ಹಣ ಬೇಕು ಹಣ ಬೇಕು ಅಂತೇಳಿ ಪೀಡಿಸೋಕೆ ಶುರು ಮಾಡಿದ್ಲು. ಯಾವಾಗ ಪತಿಗೆ ಈಕೆಯ ಬೇರೆ ಬೇರೆ ಆಟಗಳು, ರಂಗಿನ ಆಟಗಳು ಗೊತ್ತಾಯ್ತೋ ಆತನು ಕೂಡ ಬೇಸತ್ತು ಹೋಗಿದ್ದ. ಸಾಕಮ್ಮ ನಿನ್ನ ಸಹವಾಸ ಅಂತ ಹೇಳ್ಬಿಟ್ಟು ದೂರ ಉಳಿದು ಬಿಟ್ಟಿದ್ದ. ನೀನ್ ಎಲ್ಲಾದ್ರೂ ಹೋಗಿ ಬದುಕು, ಹೇಗಾದ್ರೂ ಬದುಕು, ನನ್ನ ಸಬ್ದಿಗೊಂದು ನನ್ನ ಸಹವಾಸಕ್ಕೊಂದು ಬರಬೇಡಮ್ಮ ಅಂತೇಳಿ ಕೈ ಮುಗಿದು ಕಳಿಸಿಬಿಟ್ಟಿದ್ದ. ಅವತ್ತಿನಿಂದ ಈಕೆಯ ಜೊತೆಗೆ ಯಾವುದೇ ರೀತಿಯಾದಂತಹ ಸಂಪರ್ಕವೇ ನನಗೆ ಇಲ್ಲ ಅನ್ನೋದನ್ನ ಈತ ನೇರವಾಗಿ ಹೇಳ್ತಾ ಇದ್ದಾನೆ. ಯಾರು? ಪತಿ ನೇರವಾಗಿ ಹೇಳ್ತಿದ್ದಾನೆ. ಇನ್ನು ವೈಯಾಲಿಕಾವಲ್ನ ಪೊಲೀಸರು ಕೂಡ ಈ ಘಟನೆಯ ಬಗ್ಗೆ ನಾನಾ ಆಯಾಮದಲ್ಲಿ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಮೊಬೈಲ್ ಇರ್ಬೋದು, ಅಥವಾ ಆ ಸಂದರ್ಭದಲ್ಲಿದ್ದಂಥ ಮೊಬೈಲ್ ಟವರ್ ಇರ್ಬೋದು, ಲಾಸ್ಟ್ ಕಾಲ್ ಡೀಟೇಲ್ಸ್ ಇರ್ಬೋದು, ಮೆಸೇಜಸ್ಗಳಿರ್ಬೋದು, ಎಲ್ಲವನ್ನು ಕೂಡ ರಿಟ್ರೀವ್ ಮಾಡಿ ಯಾವುದರಲ್ಲಿ ಒಂದು ಚಿಕ್ಕ ಸುಳಿವು ಸಿಗ್ತದೋ ಆ ಸುಳಿವನ್ನು ಹಿಡಿದು ಈ ಅನುಮಾನ ಇರುವಂಥ ವ್ಯಕ್ತಿಗಳ ಮೇಲೆ ತನಿಖೆಯನ್ನು ಶುರು ಮಾಡಿದ್ದಾರೆ. ಜೊತೆಗೆ ಬೇರೆ ಬೇರೆ ಆಯಾಮದಲ್ಲೂ ಕೂಡ ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಒಟ್ಟಿನಲ್ಲಿ ಆ ಹಂತಕ ಅತಳ ಸುತಳ ಪಾತಾಳ ಎಲ್ಲೇ ಅಡಗಿದ್ರು ಕೂಡ ಎತ್ತಾಕೊಂಡು ಬಂದೇ ಬರ್ತೀವಿ ಅನ್ನುವಂಥ ಶಪಥವನ್ನು ಬೆಂಗಳೂರಿನ ಪೊಲೀಸರು ಮಾಡಿದ್ದಾರೆ. ಅದರೇನೇ ಡೌಟೇ ಇಲ್ಲ ಬಿಡಿ, ಇವತ್ತಲ್ಲ ನಾಳೆ ಆತ ಅರೆಸ್ಟ್ ಆಗಲೇಬೇಕು, ಮಾಡೇ ಮಾಡ್ತಾರೆ. ಬಟ್ಟು ಇಲ್ಲಿ ನಾವು ಗಮನಿಸಬೇಕಾಗಿರುವಂಥ ಅಂಶ ಏನು ಅಂತ ಹೇಳಿದ್ರೆ, ಮಹಾಲಕ್ಷ್ಮಿ ಹೆಸರಿಗೆ ತಕ್ಕ ಮಹಾಲಕ್ಷ್ಮಿ ಆಗಿರಲಿಲ್ಲ ಅನ್ನುವಂಥದ್ದು. ಪದೇ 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 ಗಂಡನಿಗೆ ಕಿರುಕುಳವನ್ನು ಕೊಡ್ತಾ ಇದ್ಲು. ಪರಸಂಗ ಅನ್ನುವಂಥದ್ದು ಈಕೆಗೆ ಭಾರಿ ಆಪ್ತವಾಗಿ ಹೋಗಿತ್ತು. ಸಿಕ್ಕ ಸಿಕ್ಕವರ ಜೊತೆಗೆ ಈಕೆಯ ಹೆಸರು ಕೇಳಿ ಬರ್ತಿತ್ತು. ಜೊತೆಗೆ ಅಕ್ಕಪಕ್ಕದ ಮನೆಯವರು ಕೂಡ ಅದನ್ನೇ ಹೇಳ್ತಾ ಇದ್ರು. ಯಾರೋ ಸಂಜೆ ಬಂದು ಡ್ರಾಪ್ ಮಾಡ್ತಾ ಇದ್ರು, ಈಕೆ ದಿನವೂ ಕೂಡ ರಾತ್ರಿ ಬರೋದು ಲೇಟ್ ಆಗ್ತಿತ್ತು. ಹೀಗೆ ಬೇರೆ ಬೇರೆ ಕಾರಣಗಳನ್ನ ಮನೆಯ ಸುತ್ತಮುತ್ತ ಇರೋರು ಕೊಡ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಪತಿ ನೆಲಮಂಗಲದಲ್ಲಿ ಮೊಬೈಲ್ ಶಾಪನ್ನು ಇಟ್ಕೊಂಡಿದ್ದ. ಆಗಾಗ ಪತ್ನಿಯನ್ನ ಶಾಪ್ನಲ್ಲಿ ಕೂರಿಸ್ತಿದ್ದ. ಆ ವೇಳೆ ಬಿಹಾರದ ವಾಹಿಬ್ ಪರಿಚಯ ಮಾಡಿಕೊಂಡಿದ್ಲು. ಕಟ್ಟಿಂಗ್ ಶಾಪ್ನಲ್ಲಿ ಕೆಲಸ ಮಾಡ್ತಿದ್ದಂಥ ವಾಹಿಬ್ ಜೊತೆಗೆ ಸ್ನೇಹ ಬಳಿಕ ಪ್ರೀತಿಸ್ತಾ ಇದ್ಲು. ವಾಹಿಬ್ನನ್ನ ಪ್ರೀತಿಸ್ತಿದ್ದಂಥ ವಿಚಾರ ತಿಳಿದು ಬೆಂಗಳೂರಿಗೆ ಕಳಿಸಲಾಗಿತ್ತು. ಬೆಂಗಳೂರಿಗೆ ಬಂದ ನಂತರ ಮೂವರ ಜೊತೆಗೆ ಸ್ನೇಹವನ್ನು ಹೊಂದಿದ್ದು ಐದಕ್ಕೂ ಹೆಚ್ಚು ಮೊಬೈಲ್ ನಂಬರ್ನನ್ನ ಈ ಮಹಾಲಕ್ಷ್ಮಿ ಬಳಸ್ತಾ ಇದ್ಲು ಅಂತ ಹೇಳಿದ್ರೆ ನೀವೇ ಆಲೋಚನೆ ಮಾಡಿ ಈಕೆ ಎಂತಹ ಸತಿ ಸಾವಿತ್ರಿ ಅನ್ನೋದನ್ನ. ಕೊಲೆಯಾದಂತಹ ಮಹಾಲಕ್ಷ್ಮಿ ಪತಿ ಹೇಮಂತ್ ದಾಸ್ ಈ ಹೇಳಿಕೆಗಳನ್ನು ಕೊಡುವಾಗ ಸಾಕಷ್ಟು ಅನುಮಾನಗಳು ಈಕೆಯ ಬಗ್ಗೆನೇ ಬರೋದ್ರಲ್ಲಿ ಡೌಟೇ ಇಲ್ಲ. ಇನ್ನು ashraf ಬಗ್ಗೆನೂ ಕೂಡ ಸಾಕಷ್ಟು ಅನುಮಾನವನ್ನ ಪತಿ ವ್ಯಕ್ತಪಡಿಸಿರೋದ್ರಿಂದ ಸಹಜವಾಗಿ ಇಲ್ಲಿ ಏನೇನಾಗಿದೆ, ಏನೇನು ಆಗಿ ಹೋಗಿತ್ತು ಮತ್ತು ಈಕೆಗೆ ಇದ್ದಂಥ ಬೇರೆ ಬೇರೆ ಕಾಂಟ್ಯಾಕ್ಟ್ಗಳು, ಬೇರೆ ಬೇರೆಯವರ ಸಂಘಗಳು ಇವೆಲ್ಲದೂ ಕೂಡ ಈಗ ಒಂದೊಂದಾಗಿ ಒಂದೊಂದಾಗಿ ಹೊರಗಡೆ ಬರ್ತಿದೆ. ಒಟ್ಟಿನಲ್ಲಿ ನಿಜವಾದಂಥ ಆರೋಪಿ ಸಿಕ್ಕ ಬಳಿಕವೇ ಇದರ ಇನ್ನಷ್ಟು ಆಯಾಮಗಳು ತೆರೆದುಕೊಳ್ಳುತ್ತದೆ ಅನ್ನೋದರಲ್ಲಿ ಅನುಮಾನನೇ ಇಲ್ಲ. ಹಾಗೇನೆ ಇಲ್ಲಿ ಪತಿಯ ಮೇಲೂ ಕೂಡ ಪೊಲೀಸರಿಗೆ ಅನುಮಾನ ಇದೆ. ಆತನನ್ನು ಕೂಡ ವಿಚಾರಣೆಗೆ ಒಳಪಡಿಸಿದ್ದಾರೆ. ಜೊತೆಗೆ ಕುಟುಂಬಸ್ಥರನ್ನು ಕೂಡ ಬೇರೆ ಬೇರೆ ರೀತಿಯಲ್ಲಿ ಮಾಹಿತಿಯನ್ನು ಸಂಗ್ರಹಿಸುವಂಥ ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ. ಬಟ್ ಆದರೆ ಆ ಮನಸ್ಥಿತಿ ಇದೆಯಲ್ವ, ಅದು ಯಾರೇ ಆಗಿರ್ಬೋದು, ಈ ಮನಸ್ಥಿತಿ ಇದೆಯಲ್ವ, ಒಂದು ದೇಹವನ್ನು ಐವತ್ತು ಪೀಸ್ಗಳಾಗಿ ಕತ್ತರಿಸುವಂಥ ಮನಸ್ಥಿತಿ, ಆ ಮನಸ್ಥಿತಿಗೆ ನಾವು ಏನು ಹೇಳಬೇಕು ನೀವೇ ಹೇಳಿ. ಈ ಪ್ರಕರಣವನ್ನು ನೋಡಿದಾಗ ಇಲ್ಲಿ ಮಹಾಲಕ್ಷ್ಮಿಯ ಈ ಎಲ್ಲ ಕ್ಯಾರೆಕ್ಟರ್ಗಳನ್ನು, ಪ್ರಸಂಗದ ಒಂದೊಂದೇ ವಿಚಾರಗಳು ಹೊರಗಡೆ ಬರ್ತಿರೋದನ್ನು ನೋಡ್ತಾ ಹೋದಾಗ ಮತ್ತು ಆಕೆಯ ಈ ಸದರಮೆ ಆಟವನ್ನು ಗಮನಿಸಿದಾಗ ನಿಮಗೇನನ್ಸುತ್ತೆ? ಜೊತೆಗೆ ಈ ಘಟನೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.